ಪಟ್ಟಣದಲ್ಲಿ ಗುರುಮಿಟ್ಕಲ್ ಪಟ್ಟಣ ಅಂತಂದ್ರೆ ಗುರುಮಿಟ್ಕಲ್ ಪಟ್ಟಣದಲ್ಲಿರ್ತಕ್ಕಂಥ ಬಸವೇಶ್ವರ ವೃತ್ತ ಮತ್ತೆ ಹಳೆ ತಹಶೀಲ್ ಕಚೇರಿ ಮುಂಭಾಗದಲ್ಲಿ ಇಲ್ಲಿರ್ತಕ್ಕಂಥ ಮತದಾರರಿದ್ದಾರೆ. ಶಾಸಕ ಶರಣಗೌಡ ಪಾಟೀಲ್, ಶರಣಗೌಡ ಕಂದಕೂರ್ ಅವರ ಅಭಿವೃದ್ಧಿ ಕೆಲಸದ ಬಗ್ಗೆ ಇವರು ಏನ್ ಹೇಳ್ತಾರೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ನಿಮ್ಮ ಶಾಸಕರು ಶರಣಗೌಡ ಕಂದಕೂರ್ ಅವರು ಶಾಸಕರಾದ್ಮೇಲೆ ನಿಮ್ಮ ಗುರುಮಿಟ್ಕಲ್ ಪಟ್ಟಣ ಏನ್ ಅಭಿವೃದ್ಧಿ ಆಗಿದೆ?
ಅಭಿವೃದ್ಧಿ ಸಾಕಷ್ಟಾಗಿದೆ ಸರ್. ಜನಸಂಪರ್ಕ ಕೇಂದ್ರ ಅಂತ ಇಲ್ಲಿ ಗುರುಮಿಟ್ಕಲ್ ಪಟ್ಟಣದಲ್ಲಿ ಒಂದಾಗಿದೆ, ಯಾದಗಿರಿ ನಗರದಲ್ಲಿ ಒಂದಾಗಿದೆ. ನಾಗರಿಕರಿಗೆ ಆದಷ್ಟು ಬೇಗ ಸಿಗ್ತದೆ ರೀ. ಹೋದ ಕೂಡಲೇ ಕೆಲಸಗಳು ಆತಾವ್ರಿ. ಆನ್ the spot ಯಾರಿಗಾನ ಅರ್ಜೆಂಟ್ ಇತ್ತು ಅನ್ಕೋ, ಆನ್ the spot phone ಮಾಡ್ತಾರೆ, ಫೋನ್ ಮೇಲೆ ಕೆಲಸ ಆತಾವ್ರಿ.
ನಿಮ್ ಗುರುಮಿಟ್ಕಲ್ ಪಟ್ಟಣದ ಏನ ಸಮಸ್ಯೆಗಳವ?
ಸಮಸ್ಯೆ ಮೊದಲು ಇತ್ತು ರೀ, ಇವಾಗೇನು ಸಮಸ್ಯೆ ಕಮ್ಮಿ ಆಗ್ಯಾವ್ರಿ. ಇವಾಗ ಮೊದಲು 40 ವರ್ಷ ಅಂತ ಏನು ಆಗಿದ್ದಿಲ್ಲ ರೀ. ಈಗ ಅವರು ತಂದೆಯವರು MLA ಆಗಿದ್ರು 5 ವರ್ಷ, ಇವ್ರು 2 ವರ್ಷ ಐತ್ರಿ MLA ಆಗಿ. ಅಭಿವೃದ್ಧಿ ಕಡೆ ಹೋಗ್ತಾ ಇದೆ ರೀ ಸರ್.
ಏನೇನು ಕೆಲಸ ಆಗ್ಯಾವ ಈಗ ನಿಮ್ಮ ಪಟ್ಟಣದಾಗ?
ಸೋಲಾರ್ ಲೈಟ್ಗಳು ಇದು ಗುರುಮಿಟ್ಕಲ್ನ ಒಂದು ಸೋಲಾರ್ ಲೈಟ್ಗಳು ಇದ್ದಿಲ್ಲ ರೀ ಹಿಂದಕ್ಕೆಲ್ಲ. ಸೋಲಾರ್ 28 ಪ್ರತಿ ವಾರ್ಡ್ನಲ್ಲಿ ಪ್ರತಿ ಬೀದಿಯಲ್ಲಿ 28 ಸೋಲಾರ್ ದೀಪಗಳು ಆಗ್ಯಾವ್ರಿ. ನೀರಿನ ವ್ಯವಸ್ಥೆ ಆಗ್ಯದ್ರಿ, ರೋಡಿನ ವ್ಯವಸ್ಥೆ ಆಗ್ಯದ್ರಿ, ಎಲ್ಲ ಮೂಲಭೂತ ಸೌಕರ್ಯಗಳು ನಮಗೆಲ್ಲ ಸಿಕ್ಕ್ಯಾವ್ರಿ.
ಈಗ ನಿಮ್ಮ MLA ಅವರು.